ಈ ಶೂಟಿಂಗ್ ಟೈಮ್ನಲ್ಲಿ ಆಗ್ ಆಗಿರುವಂತಹ ಎಕ್ಸ್ಪೀರಿಯನ್ಸಸ್ ಯಾವುದಾದ್ರೂ ಶೇರ್ ಮಾಡ್ತೀರಾ? That was the funniest experience, because humour ಜಾಸ್ತಿ ಇದೆ ಅಂತ ಹೇಳಿದಾಗ, ಕಾಮಿಡಿ ಸೀಕ್ವೆನ್ಸಸ್ ಜಾಸ್ತಿ ಇದ್ದಾಗ ನಿಜ ನಕ್ಕಿ ರೀಟೇಕ್ಸ್ ಆಗಿರೋದು, ಆ ಥರದ್ದು ಯಾವುದಾದ್ರು ಸಿಚುಯೇಷನ್ ಇದೆಯಾ?
Experiences. ಅಲ್ಲ, ನಿಜ ನಕ್ಕಿರೋದು ಅಂತಂದರೆ ಅದೇ ಸಿನಿಮಾ ಪೂರ್ತಿ ತುಂಬ ಎಂಟರ್ಟೈನ್ಮೆಂಟ್, ಲೈಕ್ ಫನ್ನಿ ವೇಯಲ್ಲೇ ಹೋಗ್ತಾ ಇರೋದ್ರಿಂದ ಒಂದೊಂದು ಸತಿ ಲೈಕ್ ಹೇಳುವಾಗ, ಆ್ಯಕ್ಚುಲಿ ಅವರು ಹೇಳುವಾಗ ಒಂದೊಂದು ಡೈಲಾಗ್ಸ್ ಎಲ್ಲ ನಂಗೆ ತುಂಬ ನಗು ಬರೋದು, <laughs> because ಅದು ನಾನು ನ್ಯಾಚುರಲ್ ಕ್ಯಾರೆಕ್ಟ್ರಿಗೆ ಹೋಗ್ಬಿಡ್ತಾ ಇದ್ದೆ. <laughs> And then I used to come back, okay okay this character is not like that, I cannot laugh ಅಂತ. ಬಟ್ ನಮ್ಮ ಸೆಟ್ಟಲ್ಲಿ ಹೇಗಾಗಿತ್ತು ಅಂತಂದರೆ ಎಲ್ಲ ಜಾಂಬಿಗಳ ಥರ ಆಗ್ಬಿಟ್ಟಿದೆ.
ಹೌದಾ?
ನೈಟ್ ಶೂಟ್ ಜಾಸ್ತಿ ಮಾಡ್ತಾಯಿದ್ವಿ, ಲೇಟ್ ನೈಟ್ ಶೂಟ್ ಜಾಸ್ತಿ ಆಗ್ತಾಯಿತ್ತು, ಅರ್ಲಿ ಮಾರ್ನಿಂಗ್ವರೆಗೂ ಮಾಡ್ತಾಯಿದ್ವಿ ಶೂಟ್ನ. Because ಕೆಲವು ಸತಿ ಏನಾಗೋದು, ಕೆಲವು ಆರ್ಟಿಸ್ಟ್ಗಳು ಡೇಟ್ಸ್ ಮ್ಯಾಚ್ ಆಗ್ತಾ ಇರಲಿಲ್ಲ. ಆ್ಯಂಡ್ ನನಗೆ ಸಿನಿಮಾ ಪ್ರಮೋಷನ್ಸ್ ಇತ್ತು. ಆ್ಯಂಡ್ ಸೆಟ್ ನಾವು ಒಂದಿಷ್ಟು ದಿನಕ್ಕಂತ ಮಾತ್ರ ಸೀಮಿತವಾಗಿತ್ತು, ಅದಕ್ಕಿಂತ ಮುಂಚೆ ತೆಗಿಲೇಬೇಕಾಗಿತ್ತು ಸೆಟ್, ಅಷ್ಟರೊಳಗೆ ನಾವು ಮುಗಿಸ್ಬೇಕಾಗಿತ್ತು ಇಡೀ ಇದನ್ನು. ಸೊ ಹಾಗಾಗಿ ಒಂದು ಸ್ವಲ್ಪ ಲೇಟ್ ನೈಟ್ ಶೂಟ್ಸು ಬೆಳಗಿನ ಜಾವದವರೆಗೂ ಹೀಗೆಲ್ಲ ಆಗ್ತಾಯಿತ್ತು. ಸೊ ಇದೆ ಮಜಾ ಇದೆ. ನನಗೆ ಪ್ರಾಬ್ಲಿ ಒಂದು ಸತಿ ಒಂದು ಒಂದು ಸೀಕ್ವೆನ್ಸಲ್ಲಿ ನೀವು ಅಲಾರಮ್ ಹೊಡಿತೀರ, ಅದು ಟೀಸರಲ್ಲಿದೆ ಆ್ಯಕ್ಚುಲಿ.
ಯಾರು?
ಅಲಾರಮ್ ಅಲಾರಮ್ ರಿಂಗ್ ಆಗುತ್ತೆ.
ಹಾಂ
ಸೊ ಸೊ ನಾನು ಒಂದು ಕಡೆ ಬಂದ್ಬಿಟ್ಟು ಯಾರು ಅಲಾರಮ್ ಒತ್ತಿದ್ದು ಒತ್ತಿದ್ದು ಅಂತ ನಾನು ಕೇಳ್ತೀನಿ ಹಿಂಗೆ ಬಂದ್ಬಿಟ್ಟು.
ಹಾಂ ಹಾಂ
ಸೊ ಫಸ್ಟ್ ಟೇಕು ಬಂದೆ, ಹಿಂಗೆ ಒಳಗೆ ಜೋರಾಗಿ ಬಂದೆ, ಬಂದ್ಬಿಟ್ಟು ಯಾರು ಅಲಾರಮ್ ಒತ್ತಿದ್ದು, ಯಾರು ಅಲಾರಮ್ ಒತ್ತಿದ್ದು ಅಂತ. ಸರ್ ಒನ್ ಮೋರ್ ಫೋಕಸ್ ಅಂದರು. ಓಕೆ ಸರಿ ಅಂತ ಅಂದ್ಬಿಟ್ಟು ಮತ್ತೆ ಹೋದೆ, ಮತ್ತೆ ಫಾಸ್ಟಾಗಿ ಬಂದೆ, ಯಾರು ಅಲಾರಮ್ ಒತ್ತು. ನಾನು ಕತ್ತಿನ ಮಾಸ್ಕ್ ಬೇರೆ ಹಾಕಿರ್ತೀನಿ, ಕತ್ತು ಆಡಿಸಿ ಆಡಿಸಿ ಕತ್ತಿಡ್ಕೊಂಡ್ಬಿಡ್ತು.
ಹಾಂ,
ಐದನೇ ಟೇಕ್ ಒಳಗಡೆ ಯಾರು ಅಲಾರಮ್ ಒತ್ತಿದ್ದು, ಯಾರು ಅಲಾರಮ್ ಒತ್ತಿದ್ದು ಅಂತ ಹಂಗಾಗ್ಬಿಡಿತ್ತು ಅಷ್ಟೇ.
ಹೌದಾ?
ನಮ್ಮ ಕ್ಯಾಮ್ರಾಮನ್ನು ಸರ್ ಬರ್ತಾ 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 ಯಾಕೋ ಹಂಗೆ ಯಾರು ಅಲಾರಮ್ ಒತ್ತಿದ್ದು, ಅದು ಯಾರು ಅಲಾರಮ್ ಒತ್ತಿದ್ದು ಇಂದ ಯಾರು ಅಲಾರಮ್ ಒತ್ತಿದ್ದು ಆಗ್ಬಿಡುತ್ತಲ್ಲ ಅಷ್ಟರಲ್ಲಿ. ಬಟ್ ಈ ಥರದ್ದು ಸಣ್ಣ ಸಣ್ಣ ಪುಟ್ಟ ಸಾಕಷ್ಟು ಇನ್ಸಿಡೆಂಟ್ಸ್ಗಳಿವೆ, ಮಜಾ ಮಜಾ ಇತ್ತು. ಆ್ಯಂಡ್
ಇನ್ನು ಹಾಂ, ಇನ್ನೊಂದು ನೆನಪಿದೆಯಾ ನಿಮಗೆ? ನಾವು ತುಮಕೂರಲ್ಲಿ we started with ನಮ್ಮದು ಒಂದು ಡ್ರೀಮ್ ಸಾಂಗ್ ಇನ್ನು ರಿಲೀಸ್ ಆಗುತ್ತೆ.
ಹ್ಞೂ
ಅದರಿಂದ ಅದರಿಂದ ಶು ನಾನು ಶೂಟ್ ಶುರು ಮಾಡಿದ್ದು ಅದರಿಂದ, ಇವರೆಲ್ಲ ಮುಂಚೆನೇ ಶೂಟ್ ಮಾಡ್ತಾ ಇದ್ರು. ಎಷ್ಟು ಗಾಳಿ ಇತ್ತು ಅಂತಂದ್ರೆ ಅಲ್ಲಿ, God,
ಓ first time ಜನರಲ್ಲಿ ಏನಾಗುತ್ತೆ, ಈಗೆಲ್ಲ ಸಿನಿಮಾಗಳು ನೀವು ನೋಡಿದ್ರೆ ಪಾಪ ಹೀರೋಯಿನ್ಗಳಿಗೆ ಕಷ್ಟ, ಸ್ವಲ್ಪ ಬಟ್ಟೆ ಕಮ್ಮಿ ಇರುತ್ತೆ. ಆ್ಯಂಡ್ ನಮ್ಗೇನಾಗುತ್ತೆ, ಕೋಟು ಕೋಟ್ ಅದೆಲ್ಲ ಕೊಟ್ಬಿಟ್ಟಿರ್ತಾರೆ. ಫಸ್ಟ್ ಟೈಮ್ ನನಗೂ ಬಟ್ಟೆ ಬಿಚ್ಚಿಸ್ಬಿಟ್ಟಿದ್ದಾರೆ, bare body, full bare body, ಒಂದು ಮೇಲ್ಗಡೆ ಒಂದು ಯಾವುದೋ ಒಂದು ಕೋಟ್ ಕೊಟ್ಬಿಟ್ಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ನಾವು ಹೆಂಗೆ ಅಂದರೆ ಕ್ಯಾಮ್ರಾ ಮುಂದೆ ಹೆಂಗಿದೀವಿ, ಕ್ಯಾಮ್ರಾ
Oh my God,
oh God.
ಕಟ್ಟರೆ ಅಂತ. ಓ December
okay
ನಾನು ಇನ್ಫ್ಯಾಕ್ಟ್ ಡಿಸೆಂಬರಲ್ಲಿ ಡಿಸೆಂಬರಲ್ಲಿ ಎಂಡ್ ನ್ಯೂ ಇಯರ್
ಅನ್ಸುತ್ತೆ, ಡಿಸೆಂಬರ್ ಟೈಮ್, ಡಿಸೆಂಬರ್ ಎಂಡ್ ಕರೆಕ್ಟಾಗಿ ಬೆಟ್ಟದ ಮೇಲಿದ್ದೀವಿ, Devarayadurga ಬೆಟ್ಟದ ಮೇಲಿದ್ದೀವಿ,
okay
ಬೆಟ್ಟದ ಮೇಲೆ
ಬೆಟ್ಟದ ಮೇಲೆ ಶೂಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇಬ್ಬರು ಡ್ಯಾನ್ಸ್ ಮಾಡಬೇಕು, ಇಬ್ಬರು ಒಂದೊಂದು ಕಡೆ ಹಿಂಗಾಗ್ಬಿಟ್ಟಿದ್ವಿ.
ಫುಲ್ ಚಳಿ. ಆ ಗಾಳಿಗೆ ಆಕ್ಚುಲಿ ನಾನು ಕ್ಯಾರವಿನಿಂದ ಇಳಿದ ತಕ್ಷಣ ಒಂದು ಸ್ಟೆಪ್ ಹಿಂದ್ಗಡೆ ಹೋಗಿದ್ದೆ, ಅಷ್ಟು ಜೋರು ಗಾಳಿ ಇತ್ತು.
ಓಕೆ ಸೊ ಒಂದು ಬ್ಯೂಟಿಫುಲ್ ಸಾಂಗ್ ಇದೆ ಹಾಗಾದ್ರೆ ಆ ಒಂದು ಬ್ಯಾಕ್ ಡ್ರಾಪ್ನಲ್ಲಿ.
Yeah, it's it's very very beautiful song. ಅಂದರೆ ಹಾಡು ಬರೆದಿರುವ ರೀತಿ ಆಗಿರ್ಬೋದು ಅಥವಾ ಜೂಡಾ ಸ್ಯಾಂಡಿ ಅದಕ್ಕೆ ಮ್ಯೂಸಿಕ್ ಕೊಟ್ಟಿರುವ ರೀತಿ ಆಗಿರ್ಬೋದು. ಆ್ಯಂಡ್ ಅದರಲ್ಲಿ ನಮ್ಮ ಅಭಿ ಸರ್, ಅಂದರೆ ಅವರು ವಿ ಎಫ್ ಎಕ್ಸ್ ಅವ್ರು ಫಸ್ಟ್ ಆಫ್ ಆಲ್ ಪಿನಾಕ ಅಂತ ಅವ್ರದ್ದೇ ಸ್ಟುಡಿಯೋಸ್ ಇದೆ ಆ್ಯಂಡ್ ವಿ ಎಫ್ ಎಕ್ಸ್ ಮಾಡ್ತಾರೆ ಅದರಲ್ಲಿ. ಸೊ ಅವ್ರ ವಿ ಎಫ್ ಎಕ್ಸ್ ಕೈ ಚಳಕಗಳು ನೀವು ನೋಡ್ಬೋದು. ಅಂದರೆ the best V F X ಮಾಡಿದ್ದಾರೆ. It's it's a treat. That song is a treat to watch.
Okay.
So definitely will all love it.
So ಈಗ ಆಲ್ರೆಡಿ ನೀವು ಯಾವ ಲಿರಿಕಲ್ ವಿಡಿಯೋ ಬಿಟ್ಟಿದ್ದೀರಾ, ಅಕ್ಕರೆ ಆಗಿದೆ ಅಪ್ಸರೆ ಮೇಲೆ, ಅದು ಕೂಡ ನನಗೆ ಲಿರಿಕ್ಸ್ ತುಂಬ ಇಷ್ಟ ಆಯಿತು. ಸೊ ಏನೇನೋ ಸಾಲ ಕೇಳ್ಬೋದು, ಪ್ರೀತಿಯ ಸಾಲ bank, nice, very nice.
Thank you.
And also ಒಂದ್ಸಲ ಕೇಳಿದ್ರೇನೆ ಮತ್ತೆ ಮತ್ತೆ ಕೇಳಬೇಕು ಅನ್ಸುವಂಥ ಹಾಡು, to be very frank.
Beautiful, I love it.
So ಹಾಡಿನ ಬಗ್ಗೆ ಏನು ಹೇಳ್ತಾ ಹೋಗ್ತೀರಾ? ಎಷ್ಟು ಹಾಡಿದೆ ಚಿತ್ರದಲ್ಲಿ?
ಚಿತ್ರದಲ್ಲಿ ಒಂದು, ಎರಡು, ಮೂರು, ನಾಲ್ಕು ಹಾಡಿದೆ.
ನಾಲ್ಕು
ಓಕೆ.
ನಾಲ್ಕು ಹಾಡಲ್ಲಿ ಒಂದು ಶಿವ ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಪ್ಸರೆ ಈಗ ಮಾಡಿದ್ವಿ. ನೆಕ್ಸ್ಟ್ ಇನ್ನೊಂದು ಡ್ಯೂಯೆಟ್ ಸಾಂಗ್ ಬರುತ್ತೆ, ಡ್ರೀಮ್ ಸಾಂಗ್ ಬರುತ್ತೆ.
ಡ್ರೀಮ್ಸ್.
ಅಪ್ಸರೆ ಆ್ಯಕ್ಚುಲಿ ನಾವು ಶೂಟ್ ಮಾಡಬೇಕಾದ್ರೆ ಹಾಡಿರಲಿಲ್ಲ, ಅದು ಹಾಡಿನೂ ಆಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಶೂಟ್ ಮಾಡಬೇಕಾದ್ರೆ ನಾವು ಹಾಗೆ ಒಂದು ಒಂದು ಡ್ಯೂಯೆಟ್ ಸಾಂಗ್ ಬರುತ್ತೆ
ಮಾಂಟೇಜ್ ಶಾರ್ಟ್ಸ್ ತಗೊಂಡು.
ಆ ಹಾಡು ಇರಬೇಕು ಅಂತನೂ ಇರಲಿಲ್ಲ,
ಅಂಥೇಳಿ, ಹಾಂ ಹಾಡು ಇರಬೇಕಂತನೂ ಸ್ಕ್ರಿಪ್ಟಲ್ಲಿ ಇರಲಿಲ್ಲ. ಬಟ್ ಯಾಕೆ ಬಂತೋ ನನಗೂ ಗೊತ್ತಿಲ್ಲ.
ಲಾಸ್ಟ್ ಮೂಮೆಂಟಿಗೆ ಹಾಕಿರೋದು.
ಬಟ್ ಚೆನ್ನಾಗಾಯಿತು. ಅಂದರೆ ಆ ಹಾಡು ಕೇಳಿದಾಗ ಭಾಳ ಇಷ್ಟ ಆಯಿತು. ಆ್ಯಂಡ್ ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಶೂಟ್ ಮಾಡಿರೋದು ಏನಿದೆ ಅದು ಫುಟೇಜ್ ಆ ಸಾಂಗ್ ತುಂಬ ಚೆನ್ನಾಗಿ ಸಿಂಕ್ ಇನ್ ಆಗಿದೆ.
ಓಕೆ.
ನೀವೇನು ನೋಡ್ತೀರಾ ಲಿರಿ ಲಿರಿಕಲಲ್ಲಿ ಅದು ಯಾವುದು ನಮ್ಗೆ ಹಾಡಿರಲಿಲ್ಲ ಆವಾಗ. ನಾವೆಲ್ಲ ಒಂದು ಐಡಿಯಾ, ಓಕೆ ಒಂದು ಡ್ಯೂಯೆಟ್ ಅಂದರೆ ಈ ಥರದ ಈ ಥರದ ಸೀಕ್ವೆನ್ಸ್ಗಳು ಮಾಡೋಣ ಅಂತ.
ಹೀಗೆ ಬರುತ್ತೆ ಅಂತ.
ಆ್ಯಂಡ್ ಇನ್ನೊಂದೇನೆಂದರೆ ಈ ಹಾಡಲ್ಲಿ ಕತೆ ಕೂಡ ಹೇಳ್ತಿದ್ವಿ. ಬ್ಯಾ ಅಂದರೆ ಅದಕ್ಕೆ ಲಿರಿಕಲ್ ಬಿಟ್ಟಿದ್ದು. ಬ್ಯಾಂಕ್ ಒಳಗಡೆ ಒಂದಿಷ್ಟು ಕತೆ ಕತೆ ಮುಂದೆ ಹೋಗುತ್ತೆ. ಈ ಹಾಡಲ್ಲಿ ಹಾಗೆ ಕತೆ ಹೇಳ್ತಾ ಹೋಗ್ತೀವಿ, ಕತೆ ಮುಂದೆ ಹೋಗುತ್ತೆ. ಅದ್ಭುತವಾದ ಹಾಡು. ಆ್ಯಂಡ್ ಅಂದರೆ ಈಗ ಹಾಡು ಬಗ್ಗೆ ನಾವೇನು ಹೇಳ್ತೀವಿ ಅನ್ನೋದಕ್ಕಿಂತ ಈಗ ಜನ ಏನು ಹೇಳ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಮ್ಗೆ ಇಷ್ಟ ಆಯಿತು, ನಾವು ಬಿಟ್ಟಾಗಿದೆ ಈಗ. ಸೊ ಆಡಿಯನ್ಸ್ ಏನು ಹೇಳ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ನಿಮಗೆ ಪರ್ಸನಲ್ ಫೇವ್ರೇಟ್ ಅಂತ ಇದ್ದೇ ಇರುತ್ತಲ್ಲ ಒಂದು ಮೂವಿ ಅಂದ ತಕ್ಷಣ, ಯಾವುದು ಪರ್ಸನಲ್ ಫೇವ್ರೇಟ್ song?
ಹ್ಞೂ ನನಗೆ ಡ್ರೀಮ್ ಸಾಂಗ್ ಫೇವ್ರೇಟ್ ನೆಕ್ಸ್ಟ್ ಬರೋದು.
ಹ್ಞೂ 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 ನೈಸ್.
ನನಗೆ ಯಾವ ಟೈಮಲ್ಲಿ ಯಾವ್ಯಾವ್ದು ಬಿಡ್ತಿರ್ತಾರಲ್ಲ ಅದು ಫೇವ್ರೇಟ್ ಆಗ್ತಾ ಹೋಗ್ತಾ ಇದೆ.
ಓಕೆ, ಸೊ
ಹಂಗಾರೆ ನಂಬಂಗಿಲ್ಲ ಅವ್ರನ್ನ.
ಯಾಕೆ?
ಸೊ ಒಂದಕ್ಕೆ ಅಂತಲ್ಲ ಅವರಂತೂ
ಓಕೆ ಫೈನ್.
ಯಾವ್ದು ಕರೆಕ್ಟಾಗಿ ಹೇಳ್ಬೇಕು ನೀವು?
ಯಾವ್ದು ಇವಾಗ ಕರೆಕ್ಟಾಗಿ ಯಾವ್ದು ಯಾವ್ದು ಮೋಸ್ಟ್ ಫೇವ್ರೇಟ್?
ಯಾವ ಯಾವ್ದು ಇಷ್ಟ ಕರೆಕ್ಟಾಗಿ ಹೇಳಿ.
ಇಲ್ಲ, ನನಗೆ I will stick to whatever I said.
Okay.
ನನಗೆ because ಏನಾಗಿತ್ತು ಅಂತ keep quiet yeah. So because ಏನಾಗಿತ್ತು ಅಂತಂದರೆ, ಫಸ್ಟು ಶಿವ ಸಾಂಗ್ ಕೇಳಿದೆ, ಓ ಇಷ್ಟು ಚೆನ್ನಾಗಿದೆ ಸಾಂಗ್ ಅಂತ ಅನಿಸ್ತು. ಆ್ಯಂಡ್ then ನಾನು ಫಸ್ಟ್ ಆ್ಯಕ್ಚುಲಿ ಡ್ರೀಮ್ ಸಾಂಗ್ ಕೇಳಿದ್ದು. ಆ್ಯಂಡ್ then O dream song ತುಂಬ ಚೆನ್ನಾಗಿದೆ ಅಂತ. ಆ್ಯಂಡ್ ಲಾಸ್ಟಿಗೆ ನಮ್ದು ಅಪ್ಸರೆ ರೆಡಿ ಆಗಿತ್ತು. And when I heard Apsare, I was like, oh this is so beautiful ಅಂತ. So it's very difficult to pick one ಈಗ ಸದ್ಯಕ್ಕೆ, because ಎರಡನ್ನ ನಾವು ರಿಲೀಸ್ ಮಾಡಿರೋದ್ರಿಂದ ಇದೆರಡು ಈಗ ಸದ್ಯಕ್ಕೆ favourite. Let's wait for the dream song.
Super. So ಹೇಗೆ ಮೂಡ್ ಬಂದಿದೆ ಕೆಮಿಸ್ಟ್ರಿ ತಮ್ಮದು ಚಿತ್ರದಲ್ಲಿ ಅಂತ ನಾನು ಕೇಳೋದಾದ್ರೆ, ಹೇಗಿತ್ತು ಫಸ್ಟ್ ಬೃಂದಾ ಅವರು ಸೆಟ್ಟಿಗೆ ಬಂದಾಗ, ಇಲ್ಲ ದೀಕ್ಷಿತ್ ಅವರು ನೀವು ಸೆಟ್ಟಿಗೆ ಹೋದಾಗ ಫುಲ್ ಆಟಿಟ್ಯೂಡ್ ತೋರಿಸೋದು ಆ ಥರದ್ದು ಏನಾದರೂ ಆಯ್ತು ಇತ್ತಾ?
ಹೀರೋ ಅಲ್ವಾ, ಮತ್ತೆ
ಓಬೋ ಹೌದಾ?
ಏನ್ ಅನ್ಕೊಂಡಿದ್ದೀರಾ?
ಹೌದು.
ಓ ಹೋ ಹಾಗೆ.
ಇಲ್ಲ ಇಲ್ಲ, not at all, I just kidding.